ನಾವು ಹಿಂದೆ ಓದ್ತಾ ಇದ್ದಾಗ ಅನೇಕ ಶಾಲೆಗಳಲ್ಲಿ ಮೈದಾನಗಳಿತ್ತು. ಮೈದಾನಗಳಿಲ್ಲದೆ ಇರ್ತಕ್ಕಂಥ ಶಾಲೆಯೇ ಇರ್ತಿರ್ಲಿಲ್ಲ. ಇವತ್ತಿನ ದಿವಸ ಮೈದಾನಗಳೇ ಇಲ್ಲ. ಆಟದಿಂದ ಪಾಠ, ಪಾಠದಿಂದ ಆಟ ಆಗಿಲ್ಲ.
ಇಪ್ಪತ್ತೈದು ಹಾಸನ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ. ನಮಸ್ಕಾರ ಹಾಸನ, ನೀವು ನೋಡ್ತಾ ಇದ್ದೀರಾ ಹಾಸನ್ ನ್ಯೂಸ್. ನಾನು ನಿಮ್ಮ ಸಿಮ್ರನ್ ಮರಿಯಾ ಡಿಸೋಜಾ. ನಮಗೆಲ್ಲ ಗೊತ್ತಿರುವ ಹಾಗೆ ಈಗ ರಾಜ್ಯದಾದ್ಯಂತ ಎಲ್ಲಾ ಕಡೆ ಸಂಭ್ರಮ ಸಡಗರ ನಡೀತಾ ಇದೆ. ನಾವ್ ನೀವು ಯೋಚಿಸ್ತಾ ಇರ್ಬೋದು ನಾನು ಯಾಕೆ ಈ ರೀತಿ ಹೇಳ್ತಾ ಇದ್ದೀನಿ ಅಂತ. ಯಾಕಂದ್ರೆ ನವೆಂಬರ್ ತಿಂಗಳಂದಾಕ್ಷಣ ನಮಗೆ ನೆನಪಾಗೋದೇ ನಮ್ಮ ಕನ್ನಡ ರಾಜ್ಯೋತ್ಸವ ಹಾಗೂ ಕನ್ನಡ ರಾಜ್ಯೋತ್ಸವದ ಸಂಭ್ರಮ ಇಡೀ ನವೆಂಬರ್ ತಿಂಗಳು ಮನೆ ಮಾಡಿರುತ್ತೆ. ಎಲ್ಲಾ ಕಡೆ ಎಲ್ಲರೂ ಕನ್ನಡ ರಾಜ್ಯೋತ್ಸವವನ್ನ ಸಂಭ್ರಮಿಸ್ತಾ ಇರ್ತಾರೆ. ಹಾಗೂ ಈ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ರಾಜ್ಯ ಸರ್ಕಾರ ಹಾಗೆ ಜಿಲ್ಲಾಡಳಿತಗಳು ಕೂಡ ತಮ್ಮ ಜಿಲ್ಲೆಯಲ್ಲಿ ಅಥವಾ ತಮ್ಮ ರಾಜ್ಯದಲ್ಲಿ ಇರುವಂತ ಅನೇಕ ಸಾಧಕರನ್ನ ಗುರುತಿಸಿ ಅವರ ಸಾಧನೆಯನ್ನ ಒಂದು ಸಂಭ್ರಮಿಸುವಂತಹ ಒಂದು ಲೆಕ್ಕದಲ್ಲಿ ಅವರಿಗೆ ಪ್ರಶಸ್ತಿಯನ್ನ ಪ್ರದಾನ ಮಾಡ್ತಾರೆ. ಹಾಗೆ ಇವತ್ತು ನಮ್ಮೊಟ್ಟಿಗಿದ್ದಾರೆ ಶ್ರೀಯುತ ನಿರಂಜನ್ ರಾಜ್ ಅವರು. ಇವರಿಗೆ ಎರಡ್ ಸಾವಿರದ ಇಪ್ಪತ್ತೈದು ಹಾಸನ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಯನ್ನ ನಮ್ಮ ಹಾಸನ ಜಿಲ್ಲಾಡಳಿತ ನೀಡಿ ಇವರನ್ನ ಸನ್ಮಾನಿಸಿದೆ. ಸೊ ಇವರಿಗೆ ಪ್ರಸ್ತುತ ಕ್ರೀಡಾ ಕ್ಷೇತ್ರಕ್ಕೆ ಈ ರಾಜ್ಯೋತ್ಸವ ಪ್ರಶಸ್ತಿ ಲಭಿಸಿದೆ. ಸೊ ಮೊಟ್ಟ ಮೊದಲನೇದಾಗಿ ನಮಸ್ಕಾರ ಸರ್, ನಿಮಗೆ ಇವತ್ತಿನ ಈ ವಿಡಿಯೋಗೆ ಸ್ವಾಗತ.
ನಮಸ್ತೆ ನಮಸ್ತೆ
ನಿಮ್ಮಂತ ಸಾಧಕರನ್ನ ನಾವು ನೋಡೋದು ಅಥವಾ ಈ ಒಂದು ಈ ವಿಡಿಯೋದಲ್ಲಿ ನೀವು ನಮ್ಮ ಜೊತೆ ಇರೋದು ನಮಗೆ ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ಅಂಡ್ ಮತ್ತೊಮ್ಮೆ ನಿಮಗೆ ಇಡೀ ಹಾಸನದ ಜನತೆಯ ಪರವಾಗಿ ಮತ್ತೊಮ್ಮೆ ಅಭಿನಂದನೆಗಳು ಸರ್.
ನಮಸ್ತೆ.
ಸೊ ನಿಮ್ಮ ಒಂದು ಪರಿಚಯ ನನಗೆ ಗೊತ್ತಾಯ್ತು, ನಿಮ್ ಜೊತೆ ಮಾತಾಡಿ ನಿಮ್ಮ ಪರಿಚಯ ನಿಮ್ಮ ಪರಿಚಯ ನಿಮ್ಮ ಒಂದು ಸಾಧನೆಯ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಯನ್ನ ನಮ್ಮ ವೀಕ್ಷಕರಿಗೂ ನೀಡ್ಬೋದಾ ಸರ್?
ಎಲ್ಲ ಕನ್ನಡ ಜನತೆಗೆ ನನ್ನ ನಮಸ್ಕಾರಗಳು. ನಾನು ಇದೇ ಹಾಸನದಲ್ಲಿ ವಿದ್ಯಾಭ್ಯಾಸ, ಜನನ ಎಲ್ಲವೂ ಕೂಡ ಇಲ್ಲೇ ಆಗಿದೆ. ನನ್ನ ಹೆಸರು ನಿರಂಜನ್ ರಾಜ್ ಜೆ ಐ. ನಾವು ಮೂಲತಃ ಇಲ್ಲೇ ಹಾಸನದವರಾಗಿದ್ದು, ನನ್ನ ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ ಎಲ್ಲವೂ ಕೂಡ ಇದೇ ಹಾಸನದಲ್ಲಿ ನಾನು ವ್ಯಾಸಂಗ ಮಾಡಿದ್ದೀನಿ. ಹಾಗೂ ಕ್ರೀಡೆಯಲ್ಲಿ ನಾನು ಹೆಚ್ಚು ಆಸಕ್ತಿ, ಸಣ್ಣ ಸಾವಿರದ ಒಂಬೈನೂರ ಅರವತ್ತೇಳರಿಂದ ಕೂಡ ನಾನು ಕ್ರೀಡೆಯಲ್ಲಿ ಆಸಕ್ತಿ ಹೊಂದಿ ಅದರಲ್ಲಿ ಭಾಗವಹಿಸ್ತಾ ಅನೇಕ ಬಹುಮಾನಗಳನ್ನು ಪಡೆದುಕೊಂಡು ಪ್ರಶಸ್ತಿಗಳನ್ನು ಪಡೆದುಕೊಂಡು ಬರ್ತಾಯಿದ್ದೆ. ಹಾಗೆ ನಾನು ಯಾಕೆ ಈ ಕ್ರೀಡಾ ವಿಭಾಗದಲ್ಲೂ ಕೂಡ ಶಿಕ್ಷಕನಾಗಬಾರ್ದು ಅನ್ನೋ ಒಂದು ಮನೋದೃಷ್ಟಿ ಇಟ್ಕೊಂಡು ಬ್ಯಾಂಗ್ಳೂರಿನಲ್ಲಿರ್ತಕ್ಕಂಥ Y M C A Young Men Christian Association ಈ ಒಂದು ಫಿಸಿಕಲ್ ಎಜುಕೇಷನ್ ಕಾಲೇಜಿನಲ್ಲಿ ನಾನು ಟ್ರೈನಿಂಗ್ ಪಡೆದು, ಆನಂತರ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ನಾನು ಖಾಸಗಿ ಶಾಲೆ ರಾಮಕೃಷ್ಣ ವಿದ್ಯಾಲಯಕ್ಕೆ ಶಿಕ್ಷಕನಾಗಿ ನಾನು ಸೇರಿಕೊಂಡೆ. ಅಲ್ಲಿ ಎರಡು ವರ್ಷ ನಾನು ಸೇವೆಯನ್ನು ಮುಗಿಸಿ ನಂತರ ನನಗೆ ಎಪ್ಪತ್ತೊಂಬತ್ತರಲ್ಲಿ ಸರ್ಕಾರಿ ಶಾಲೆಗೆ ನನಗೆ ಆಯ್ಕೆಯಾಯಿತು. ಅಲ್ಲಿಂದ ಮುನ್ ಮುಂದೆ ನಾನು ಸರ್ಕಾರಿ ಶಾಲೆಗಳಲ್ಲಿ ಹೆಚ್ಚು ಸೇವೆಯನ್ನು ಸಲ್ಲಿಸ್ತಾ, ನಾನು ಹೆಚ್ಚು ಶಾಲೆ ಸ್ಲಮ್ ಏರಿಯಾದಲ್ಲಿರ್ತಕ್ಕಂಥ ಶಾಲೆಗಳಲ್ಲಿ ನಾನು ಸೇವೆಯನ್ನು ಸಲ್ಲಿಸಿದ್ದೀನಿ. ಸಂತೆಪೇಟೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಅಂಬೇಡ್ಕರ್ ನಗರ ಸಿದ್ದಯ್ಯನಗರ ಶಾಲೆ, ಆನಂತರ ಇಲ್ಲಿ ಇರ್ತಕ್ಕಂಥ ಸರ್ಕಾರಿ ಬ junior college boys high school ಹಾಗೂ ಬೈಫರ್ಕೇಟೆಡ್ ಮೇನ್ ಸ್ಕೂಲ್ ಹಾಗೂ ಮುನ್ಸಿಪಲ್ ಹೈಸ್ಕೂಲ್ ಇಲ್ಲೆಲ್ಲ ಕೂಡ ನಾನು ಕಾರ್ಯನಿರ್ವಹಿಸ್ತಾ ಇದ್ದೆ.
ಓ,
ಮೂರು ಮೂರು ವರ್ಷ ನಾನು ಸಾಲಗಾಮೆ ಹಿರಿಯ ಪ್ರಾಥಮಿಕ ಶಾಲೆಯಲ್ಲೂ ಕೂಡ ಕಾರ್ಯನಿರ್ವಹಿಸಿದ್ದೀನಿ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ನನಗೆ ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿ ಕೂಡ ನನಗೆ ನೀಡಿದ್ರು. ನನ್ನ ಸೇವೆಯನ್ನು, ಕಾರ್ಯವನ್ನು ಶ್ಲಾಘಿಸಿ. ಆನಂತರ ನಾನು ಮೊದಲಿಂದಲೂ ಕೂಡ ನಾನು ಜಿಮ್ನಾಸ್ಟಿಕ್ಸ್, ಕುಸ್ತಿ, ಬಾಡಿ ಬಿಲ್ಡಿಂಗ್ ಹಾಗೂ ಇತರೆ ಫುಟ್ಬಾಲ್, ಹಾಕಿ ಎಲ್ಲ ಕ್ಷೇತ್ರದಲ್ಲೂ ಕೂಡ ನಾನು ಆಟ ಆಡ್ಕೊಂಡು ಬಂದು ಬಂದಿದ್ದೆ.
ಆಲ್ರೌಂಡರ್
ಹೆಚ್ಚು ನನಗೆ ವ್ಯಾಯಾಮ ಶಾಲೆಯಲ್ಲಿ ನನಗೆ ಹೆಚ್ಚು ಆಸಕ್ತಿ ಇತ್ತು. ಆದ್ದರಿಂದ ಅದರಲ್ಲಿ ನಾನು ತೊಡಗಿಸ್ಕೊಂಡೆ. ಆನಂತರ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ನನಗೆ ಯೋಗ ಟ್ರೈನಿಂಗಿಗೆ ನನ್ನ ಇಲಾಖೆಯಿಂದ ಕಳಿಸ್ಕೊಟ್ರು. ಮಲ್ಲಾಡಿಹಳ್ಳಿ, ಚಿತ್ರದುರ್ಗದಲ್ಲಿರ್ತಕ್ಕಂಥ ಮಲ್ಲಾಡಿಹಳ್ಳಿ ಗುರುಗಳ ಸಮ್ಮುಖದಲ್ಲಿ ನಾನು ಇದನ್ನು ತರಬೇತಿಯನ್ನು ಪಡೆದೆ. ಆನಂತರ ನಾನು ವ್ಯಾಯಾಮ ಶಾಲೆ ಜೊತೆಗೆ ಜೊತೆಯಾಗಿ ಯೋಗ ಶಿಕ್ಷಕನಾಗಿ ಕೂಡ ನಾನು ಮುಂದುವರ್ಸ್ಕೊಂಡು ಬಂದೆ. ನಾನು ಅನೇಕ ಕ್ರೀಡಾ ಸಂಸ್ಥೆಗಳಲ್ಲೂ ಕೂಡ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈಗಲೂ ಕೂಡ ಈಗಲೂ ಕೂಡ ಪ್ರತಿ ದಿವಸ ಕರಾಟೆ, ಯೋಗ ಹಾಗೂ ಜಿಮ್ನಾಷಿಯಂ ಮತ್ತು ಮಲ್ಲಕಂಬ, ವೇಟ್ ಲಿಫ್ಟಿಂಗ್ ಇದಿಷ್ಟು ಕೂಡ ನಮ್ಮ ಮಹಾರಾಜ ಪಾರ್ಕ್ನಲ್ಲಿ ಇರ್ತಕ್ಕಂಥ ವ್ಯಾಯಾಮ ಶಾಲೆ, ಯೋಗ ಶಾಲೆಯಲ್ಲಿ ನಾವು ಪ್ರತಿನಿತ್ಯ ತರಬೇತಿಯನ್ನು ನೀಡ್ತಾ ಬರ್ತಾ ಇದ್ದೀವಿ. ಇಷ್ಟು ನನ್ನ ಇರ್ತಕ್ಕಂಥ ಇದು ಪರಿಚಯ.
ಒಂದು ಪರಿಚಯ. ನಿಜ ಸರ್ ಪರಿಚಯ ಕೇಳಿದ್ರೆ ಗೊತ್ತಾಗುತ್ತೆ ಅವ್ರು ಆಲ್ರೌಂಡರ್ ಅಂತ. ಕೇವಲ ಅವರೊಬ್ರು ಕ್ರೀಡಾಪಟು ಅಲ್ಲ, ಉತ್ತಮ ಶಿಕ್ಷಕರು ಕೂಡ. ಆ ಶಿಕ್ಷಕವಾಗ್ಲೂ ಒಂದು ಒಂದು ವ್ಯಕ್ತಿಯಲ್ಲಿ ನೀವು ಎಲ್ಲಾ ರೀತಿಯಾದಂಥ ಗುಣಗಳನ್ನ ನೋಡ್ಬೋದು. ಆಲ್ರೌಂಡ್ ಎಲ್ಲಾ ಸ್ಪೋರ್ಟ್ಸಿನ ಮಾಸ್ಟರ್ ಸರ್ ಮಾಡಿ ಮಾಸ್ಟರ್ ಸರ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಇನಿಷಿಯಲಿ ನಿಮಗೆ ಈ ಸ್ಪೋರ್ಟ್ಸ್ ಮೇಲೆ ಇಂಟ್ರೆಸ್ಟ್ ಹೇಗೆ ಬಂತು? ನೀವು ಹೇಗೆ ಸ್ಪೋರ್ಟ್ಸಿಗೆ ಬಂದ್ರಿ? ಯಾವ ರೀತಿ ಟ್ರೈನಿಂಗ್ನ ಸ್ಟಾರ್ಟ್ ಮಾಡಿದ್ರಿ? ಆ್ಯಂಡ್ ನೀವು ಸ್ಪೋರ್ಟ್ಸಲ್ಲಿ ಮುಂದೆ ಹೋಗ್ತೀರಾ ಅಂತ ಹೇಳಿದಾಗ ನಿಮಗೆ ಮನೆಯವ್ರು ಬಿಟ್ರಾ ಅಥವಾ ಬೇರೆ ಏನಾದರೂ ಮಾಡಿ ಅಂತ ನಿಮಗೆ ಯಾರು ಹೇಳಲಿಲ್ವಾ?
ಇಲ್ಲ, ಮನೆಯಲ್ಲೂ ಹೇಳಿದ್ರು, ನಾನು ಇಲ್ಲ, ನಾನು ಕ್ರೀಡೆಯಲ್ಲೇ ನಾನು ಆಸಕ್ತಿ ಇದೆ, ಆದ್ದರಿಂದ ಅದರಲ್ಲೇ ನಾನು ಮುಂದುವರಿಸ್ಕೊಂಡು ಹೋಗಬೇಕು, ನನ್ನ ಸೇವೆಯನ್ನು ಮುಂದುವರಿಸ್ಬೇಕು ಅಂಥೇಳಿ ನಾನು ಶಾಲಾ ದಿನಗಳಲ್ಲೂ ಕೂಡ ಕ್ರೀಡೆಯಲ್ಲಿ ತೊಡಗಿಸ್ಕೊಂಡು, ನನಗೆ ಬಾಯ್ಸ್ ಹೈಸ್ಕೂಲ್ನಲ್ಲಿ ವ್ಯಾಯಾಮ ಶಾಲೆ ಚೆನ್ನಾಗಿತ್ತು.
ಹಾ
ಅಲ್ಲಿ ಅಲ್ಲಿ ನನಗೆ ರಾಜಣ್ಣ ಅಂತ ಟೀಚರ್ ಶಿಕ್ಷಕರಿದ್ದರು, ದೈಹಿಕ ಶಿಕ್ಷಣ ಶಿಕ್ಷಕರು, ಕೆ ಎಸ್ ಎನ್ ಮೂರ್ತಿಯವರಿದ್ದರು. ಇವರೆಲ್ಲರೂ ಕೂಡ ನನಗೆ ತುಂಬ ಸಹಕಾರ ನೀಡಿ ಪ್ರೋತ್ಸಾಹ ನೀಡಿದ್ರು. ನೀನು ಶ ಚೆನ್ನಾಗಿ ಇದು ಮಾಡ್ತೀಯ ಮಾಡು ಅಂತ ಉತ್ಸಾಹ ತುಂಬಿ ನನಗೆ ಅದರಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ ವ್ಯವಸ್ಥೆ ಆಯಿತು. ನನಗೀಗಾಗಲೇ ಎಪ್ಪತ್ತೆರಡು ವರ್ಷ ತುಂಬಿ ಎಪ್ಪತ್ತ್ಮೂರನೇ ವರ್ಷ ಆದರೂ ಕೂಡ ದೇವರು ನನ್ನ ಕಾಪಾಡ್ತಾ ಬಂದಿದ್ದಾನೆ. ಈಗ ಇತ್ತೀಚೆಗೆ ನಾವು ಕಳೆದ ವರ್ಷದಿಂದ ಹಾಸನ ಜಿಲ್ಲಾ ಕ್ರೈಸ್ತ ಕ್ರೀಡಾ ಮತ್ತು ಸಾಂಸ್ಕೃತಿಕ ಶಿಕ್ಷಣ ಕಲ್ಯಾಣ ಸಂಸ್ಥೆ ಅಂತ ಪ್ರಾರಂಭ ಮಾಡಿ ಅದರಲ್ಲಿ ನನ್ನನ್ನು ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದು ಒಂದು ಕೂಡ ನನಗೆ ಸೇರ್ಪಡೆಯಾಗಿದೆ. ಈ ಎಲ್ಲವೂ ಕೂಡ ನನಗೆ ಹಾಸನ ಜನತೆ ಮುಖ್ಯವಾಗಿ ನನಗೆ ಸಹಕಾರ ನೀಡ್ತಾ ಬಂದಿದ್ದಾರೆ.
ಆಗ ನಿಮ್ಮ ಶಿಕ್ಷಕರು ನಿಮ್ಮನ್ನ ಬೆನ್ ತಟ್ಟಿ ಮುಂದೆ ಹೋಗಿ ಅಂದಿದ್ದಕ್ಕೆ ನಿಜವಾಗ್ಲೂ ನಮಗೊಂದು ಜೆಮ್ ಸಿಕ್ಕಿದೆ, ಒಂದು ವಜ್ರ ಸಿಕ್ಕಿದೆ ಅಂತ ನಾನು ಹೇಳಿದ್ರೆ ತಪ್ಪಾಗಲ್ಲ.
ಎಸ್,
ಸರ್ ಹೇಳಿದ್ರು ಅವ್ರಿಗೆ ಎಪ್ಪತ್ಮೂರು ವರ್ಷ ಅಂತ. ನಿಜವಾಗ್ಲೂ ಅವ್ರನ್ನ ನೋಡಿದ್ರೆ ಅನ್ಸಲ್ಲ, ಯಾಕಂದ್ರೆ ಅಷ್ಟೊಂದು ಅವ್ರು ಕ್ರಿಯಾಶೀಲರಾಗಿದ್ದಾರೆ. ಇವತ್ತಿಗೂ ಇಲ್ಲಿ ಬಂದು ಕುತ್ಕೊಂಡು ಟ್ರೈನಿಂಗ್ ಮಾಡ್ತಾರೆ. ಅವ್ರು ಹೇಳಿದ್ರು ಎಲ್ಲಾ ಸಂಸ್ಥೆಗಳ ಒಂದು ಅಧ್ಯಕ್ಷತೆ ಅವರಿಗೆ ಸಿಕ್ಕಿದೆ. ಅವರು ಕೇವಲ ಒಂದು ಕ್ರೀಡಾಪಟ್ ಲೈಕ್ ಒಂದು ಸ್ಪೋರ್ಟ್ಸಿಗೆ ಮಾತ್ರ ಅವ್ರನ್ನ ಸೀಮಿತಗೊಳಿಸಲೆ ಅವರು ಏನೋ ಯೋಗವನ್ನು ಕೂಡ ಕಲಿಸ್ತಾರೆ, ಯೋಗ ಶಿಕ್ಷಕರಾಗಿ ಅವ್ರು ಕೆಲಸ ಕೂಡ ಮಾಡಿದ್ದಾರೆ ಅಂತ ಹೇಳ್ತಾರೆ. ಅಂಡ್ ಆಲ್ಸೋ ಇದರಿಂದ ನನಗೆ ಇನ್ನೊಂದು ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ಗೊತ್ತಾಯ್ತು, ಅವರು ಇಷ್ಟಕ್ಕೆ ನಿಲ್ಲಿಲ್ಲ, ಅವರು ಬರಹಗಾರರು ಕೂಡ, ಅವರು ವಿವಿಧ ಆರ್ಟಿಕಲ್ಸ್ ಕೂಡ ಬರೀತಾರೆ ಅಂತ. ಸರ್, ನಿಮ್ಮ ಹಾಬೀಸ್ಗಳ ಬಗ್ಗೆ ಹೇಳೋದಾದ್ರೆ ಕ್ರೀಡೆಯನ್ನು ಹೊರತುಪಡಿಸಿ ಇನ್ಯಾವ ಕ್ಷೇತ್ರಗಳು ನಿಮಗೆ ಇಷ್ಟ? ಫ್ರೀ ಟೈಮಲ್ಲಿ ಬೇರೆ ಏನೇನ್ ಮಾಡ್ತಾ ಇರ್ತೀರಾ?
ಫ್ರೀ ಟೈಮ್ನಲ್ಲಿ ನಾನು ಸಮಾಜ ಸೇವೆ ಮಾಡೋದಕ್ಕೂ ತೊಡಗಿಸ್ಕೊಳ್ತೇನೆ.
ಹಾ
ಈಗ ಯಾರಿಗಾದರೂ ಅಶಕ್ತರಿದ್ದಾಗ ಅವ್ರಿಗೆ ನಾನೇನು ಸಹಾಯ ಮಾಡ್ಬೋದು ಅನ್ನೋದನ್ನು ಇದು ಮಾಡಿಕೊಂಡು ನನ್ನ ಕೈಲಾದ ಸಹಾಯವನ್ನು ಕೂಡ ನಾನು ಮಾಡ್ತೀನಿ. ಹಾಗೂ ಇತರ ಕ್ರೀಡಾಪಟುಗಳಿದ್ದಾರೆ ಅನೇಕ ಅನೇಕ ಹಿಂದೆ ಒಳ್ಳೊಳ್ಳೆ ಕ್ರೀಡಾಪಟುಗಳು, ಕಬಡ್ಡಿ ಈಗ ಎಸ್ ಎಮ್ ಆನಂದ್ ಆಗ್ಬೋದು, ಚೆನ್ನವೀರಪ್ಪನವ್ರು ಆಗ್ಬೋದು, ಇವರೆಲ್ಲ ಒಳ್ಳೊಳ್ಳೆ ಕಬಡ್ಡಿ ಕ್ರೀಡಾಪಟುಗಳು, ಫುಟ್ಬಾಲ್ ಪ್ಲೇಯರ್ಗಳು.
ಹಾ ಹಾ
ಆವಾಗ ಹೈಸ್ಕೂಲ್ನಲ್ಲಿ ಇರ್ತಕ್ಕಂಥ ನನ್ನ ಜೊತೆ ಇರ್ತಕ್ಕಂಥ ನಮ್ಮ H S Prakash M L A ಒಳ್ಳೆ ಕುಸ್ತಿಪಟುಗಳು.
ಹಾ ಹೌದು. ಹೌದಾ?
ಹೌದು, ಜೊತೆಯಲ್ಲಿ ಕುಸ್ತಿ ಆಡಿದ್ರು ನಾವೆಲ್ಲ.
ಓ ಓಕೆ. ಓ
ಈ ರೀತಿ ಅವರ ಒಂದು ಇದನ್ನು ಕೂಡ ಲೇಖನ ನನಗೆ ತಿಳಿದ ಮಟ್ಟಿಗೆ ನಮ್ಮ ಜನತಾ ಮಾಧ್ಯಮ ಇತರ ಪತ್ರಿಕೆಗಳಲ್ಲಿ ನನಗೆ ಕೇಳಿದಾಗ ಪ್ರಕಟಿಸ್ತಾರೆ ನನ್ನ ಲೇಖನಗಳನ್ನ.
ಹಾಂ.
ನಾನು ಕ್ರಿಸ್ತನ ಸಂದೇಶ, ಶುಭ ಶುಕ್ರವಾರ ಸಂದೇಶ ಇವೆಲ್ಲವೂ ಕೂಡ ನನ್ನ ತಿಳಿದ ಮಟ್ಟಿಗೆ ನಾನು ಸನಾತನ ಧರ್ಮದ ಕಡೆಗೆ ಹೋಲಿಸ್ಕೊಂಡು ಅದನ್ನು ನಾನು ಇದು ಮಾಡ್ತಾಯಿದ್ದೀನಿ. ನಾನು ಬರವಣಿಗೆ ಕೂಡ ಮಾಡ್ತಾಯಿದ್ದೀನಿ ನಾನು ಅಲ್ಪ ಸ್ವಲ್ಪದಲ್ಲಿ.
ಸೊ ನಿಮ್ಮ ಒಂದು ನಿಮ್ಮನ್ನ ಮಾತಾಡ್ಸಿ ಈಗ ನಿಮ್ಮ ವ್ಯಕ್ತಿತ್ವವನ್ನ ನೋಡಿದ್ರೆ ನಮ್ ನಮ್ಮಂತ ಯುವ ಮನಸ್ಸಿಗೆ ಏನ್ ಅನ್ಸುತ್ತಂದ್ರೆ, ನಾವು ಒಂದು ಚೌಕಟ್ಟನ್ನ ಹಾಕಿ ಅದ್ರಲ್ಲೇ ನಿಲ್ಬಾರ್ದು, ಅಥವಾ ನಮ್ಮನ್ನ ಕೇವಲ ಒಂದು ಒಂದು ಕ್ಷೇತ್ರಕ್ಕೆ ನಾವು ಅಲ್ಲಿಗೆ ಸೀಮಿತಗೊಳಿಸ್ಬಾರ್ದು. ನಮ್ ಕೈಲಿ ಏನಾಗುತ್ತೆ, ನಮಗೆ ಯಾವ್ದ್ಯಾವ್ದ್ರೆಲ್ಲ ಇಂಟ್ರೆಸ್ಟ್ ಇದೆ ಅದ್ರೆಲ್ಲ ಮುಂದೆ ಹೋಗಿ ಏನಾದ್ರೂ ಒಂದ್ ಮಾಡ್ತಾ ಇರ್ಬೇಕು ಅಂತ ನಿಮ್ಮಿಂದ ನಾನ್ ಇಲ್ಲಿವರೆಗೂ ಕಲ್ತಿರೋದು. ನಿಮ್ಮ ಒಂದು ಸಾಧನೆಗಳನ್ನ ನೋಡಿದ್ರೆ ಯಾರೇ ಆಗ್ಲಿ ನಿಮ್ಮನ್ನ ನೀವು ರೆಸ್ಟ್ರಿಕ್ಟ್ ಮಾಡ್ಕೋಬೇಡಿ, ನಿಮಗ್ ಆಪರ್ಚುನಿಟಿ ಸಿಗುತ್ತಾ ಮುಂದ್ ಹೋಗ್ತಾ ಇರಿ, ಮಾಡ್ತಾ ಇರಿ ಅಂತ.
ಕರೆಕ್ಟ್ ಕರೆಕ್ಟ್.
ಸೊ ಹಾಗೆ ನಿಮಗೆ ಯಾವ್ಯಾವ ರೀತಿ ಈಗ ನಿಮ್ದು ಇಷ್ಟೊಂದೆಲ್ಲ ನೀವು ಎಲ್ಲ ಕ್ಷೇತ್ರದಲ್ಲೂ ಇದ್ದೀರಾ ಅಂದಾಗ ನನಗೆ ಒಂದು ಕುತೂಹಲ, ಯಾವ್ಯಾವ ಪ್ರಶಸ್ತಿಗಳು ನಿಮಗೆ ಬಂದಿದೆ ಅಂತ ತಿಳ್ಕೊಳ್ಳೋದಕ್ಕೆ. ಸೊ ನಿಮ್ಮ ಪ್ರಶಸ್ತಿಗಳ ಬಗ್ಗೆ ಹೇಳೋದಾದ್ರೆ.
ನನಗೆ ಅದೇ ಜಿಲ್ ಜಿಲ್ಲಾ ಶಿಕ್ಷಕ ಪ್ರಶಸ್ತಿ ಬಂದಿದೆ ತೊಂಬತ್ತೈದರಲ್ಲಿ.
ಹಾಂ, ಓಕೆ
ಆನಂತರ ನಮಗೆ ಅನೇಕ ಲಯನ್ಸ್ ಕ್ಲಬ್ ಆಗಿರ್ಬೋದು,
ಓಕೆ
ರೋಟರಿ ಕ್ಲಬ್ ಆಗಿರ್ಬೋದು, ಅವರೆಲ್ಲರೂ ಕೂಡ ಶಿಕ್ಷಕರ ದಿನಾಚರಣೆ ದಿವಸ ಕರೆಸಿ ನಮಗೆ ಸನ್ಮಾನ ಮಾಡಿದ್ದಾರೆ.
ಸನ್ಮಾನ.
ಇತ್ತೀಚೆಗೆ ಯೋಗ ಜೀವಮಾನ ಸಾಧಕ ಪ್ರಶಸ್ತಿಯನ್ನು ಈ ಶಿಕ್ಷಕರ ದಿನಾಚರಣೆಯಲ್ಲಿ ಇದೇ ವರ್ಷ ಬೆಂಗಳೂರಿನಲ್ಲಿ ಟೌನ್ ಹಾಲ್ನಲ್ಲಿ Yoga Global India and Rotary Club ಸೇರಿ ಒಂದು ಕಾರ್ಯಕ್ರಮ ಮಾಡಿದ್ರು.
ಓ,
ನಮ್ಮನ್ನು ಕರೆಸಿ ಅಲ್ಲಿ ನನಗೆ ಸನ್ಮಾನವನ್ನು ಮಾಡಿ ಪ್ರಶಸ್ತಿಯನ್ನು ನೀಡಿದರು.
ಜಸ್ಟ್ ಕುತೂಹಲ, ಇವತ್ತು ಇವಾಗಲೂ ನೀವು ಯೋಗನ ಮಾಡ್ತೀರಾ?
ಮಾಡ್ತಾಯಿದ್ದೀನಿ. ಬೆಳಗ್ಗೆ ನಾನು ಯೋಗನೇ ಮಾಡೋದು, ವಾಕಿಂಗ್ ಮಾಡಿ ಅರ್ಧ ಗಂಟೆ ವಾಕ್ ಮಾಡ್ತೀನಿ, ಆನಂತರ ಬಂದು ಇಲ್ಲಿ ಯೋಗ ಮಾಡಿ ನನ್ನ ಇದನ್ನು ಮಾಡ್ತೀನಿ.
ಮಾಡ್ತೀರಾ? ನಾವು ಎಷ್ಟು ಆಕ್ಟಿವ್ ಆಗಿರ್ತೀವೋ ಅಷ್ಟೇ ಒಳ್ಳೇದು, ನಮ್ದು ಹೆಲ್ತ್ ಇರುತ್ತೆ ಆ್ಯಂಡ್ ನಾವು ಖುಷಿಯಾಗಿ ಕೂಡ ಇರ್ತೀವಿ. ಎಷ್ಟು ನಾವು ನಮ್ಮನ್ನ ಬೇರೆ ಕೆಲಸದಲ್ಲಿ ತೊಡಗಿಸ್ಕೊಳ್ತೀವೋ ಆಗ ಬೇರೆ ಏನು ಟೆನ್ಷನ್ ಇಲ್ದಲೆ ನಾವು ನಮ್ಮ ಲೈಫನ್ನು ಆರಾಮಾಗಿ ಮಾಡ್ಕೋಬಹುದು ಅಂತ ಸರ್ದು ಒಂದು ಲೈಫ್ ನೋಡಿ ನಾವು ಅರ್ಥ ಮಾಡ್ಕೋಬೇಕು.
ಹೌದು. ಜೊತೆಗೆ ನನ್ನ ಪತ್ನಿ ಕೂಡ, ನನ್ನ ಮಕ್ಕಳು ಕೂಡ ಸಹಕಾರ ನೀಡ್ತಾರೆ ಇದೆಲ್ಲದಕ್ಕೂ ಕೂಡ.
ಹಾ, ಫ್ಯಾಮಿಲಿ ಸಪೋರ್ಟ್ ಜೊತೆ.
ಫ್ಯಾಮಿಲಿನಲ್ಲಿ ನನಗೆ ಹೆಚ್ಚು ಸಪೋರ್ಟ್ ಇದೆ ನಮ್ಮ ಫ್ಯಾಮಿಲಿಯಿಂದ.
ಓ,
ಆದ್ದರಿಂದ ನಾನು ಇದೆಲ್ಲವನ್ನು ಕೂಡ ನಿರ್ವಹಿಸೋದಕ್ಕೆ ಸಾಧ್ಯತೆ ಉಂಟು.
ನಿಜವಾಗ್ಲೂ ಸರ್ thank you ಅವರಿಗೂ ಕೂಡ, ವಿಡಿಯೋ ಮೂಲಕ ಅವ್ರಿಗೂ ಕೂಡ ಒಂದು Thanks.
Thank you.
So ಹಾಗಾದರೆ ಈಗ ನೀವು ಹೇಳಿದ್ರಿ ನಿಮಗೆ ಆ ಟೈಮಲ್ಲಿ ನಿಮ್ಮ ಟೀಚರ್ಸ್ ಕೊಟ್ಟಿರೋ ಸಪೋರ್ಟನ್ನು ನೀವು ತಗೊಂಡು ಒಂದು ಸ್ಫೂರ್ತಿಯಿಂದ ನೀವು ಮುನ್ನುಗ್ಗಿ ಇವತ್ತು ನಿಜ ಇಷ್ಟೊಂದೆಲ್ಲ ಸಾಧನೆ ಮಾಡೋಕ್ಕಾಗುತ್ತೆ.
ಸ್ಫೂರ್ತಿಗಳು. ಹೌದು ಹೌದು.
ಈಗ ಅವರಲ್ಲಿ ಸ್ಪೋರ್ಟ್ಸ್ ಇಂಟ್ರೆಸ್ಟ್ ಇದ್ರೂ ಕೂಡ ಏನೋ ಒಂದು ಹಿಂಜರಿಕೆಯಿಂದ ಹಿಂದೆ ಉಳಿತಾರೆ. ಅವರಿಗೆ ನಿಮ್ಮ ಮೆಸೇಜ್ ಸರ್?
ನಾವು ಹಿಂದೆ ಓದ್ತಾ ಇದ್ದಾಗ ಅನೇಕ ಶಾಲೆಗಳಲ್ಲಿ ಮೈದಾನಗಳಿತ್ತು. ಮೈದಾನಗಳಿಲ್ಲದೆ ಇರ್ತಕ್ಕಂಥ ಶಾಲೆನೇ ಇರ್ತಿರ್ಲಿಲ್ಲ. ಇವತ್ತಿನ ಸಹ ಮೈದಾನಗಳೇ ಇಲ್ಲ.
ಮೈದಾನಗಳು.
ಹಿಂದೆ ಒಂದು ಉದಾಹರಣೆ ಕೊಡ್ತೀನಿ. ಮಕ್ಕಳ ಕ್ರೀಡಾ ಸಂಘ ಅಂತ ನಾವು ಒಂದು ಓಪನ್ ಸಂಸ್ಥೆ ಮಾಡಿದ್ವಿ.
ಓಕೆ,
ನಮ್ಮ B V Hegde Lions president ಅವರು ನಮ್ಮ ಅಧ್ಯಕ್ಷತೆ, ನಾನು ಕಾರ್ಯದರ್ಶಿಯಾಗಿದ್ದೆ.
ಹಾಂ ಹಾಂ,
ನಮಗೆ ಅನೇಕ ದೈಹಿಕ ಶಿಕ್ಷಣ ಶಿಕ್ಷಕರು ಕೈ ಜೋಡಿಸ್ತಾಯಿದ್ರು. ಪ್ರತಿನಿತ್ಯ ಹೈಸ್ಕೂಲ್ ಗ್ರೌಂಡಲ್ಲಿ ಮುನ್ನೂರು ಮಕ್ಕಳು ಭಾಗವಹಿಸ್ತಾಯಿದ್ರು. Kho kho, kabaddi, volleyball, athletics, basketball, gymnastics ಎಲ್ಲ ಎಲ್ಲದರಲ್ಲೂ ನಾವು ತೊಡ ಆ ಮಕ್ಕಳನ್ನ ಕರ್ಕೊಬಂದು ತರಬೇತಿ ನೀಡ್ತಾಯಿದ್ವಿ.
ಎಲ್ಲ
ಈಗಾಗಲೇ ಈಗ ಇಪ್ಪತ್ತು ವರ್ಷದ ಹಿಂದೆ ಇರ್ತಕ್ಕಂಥ ಮಾತು ನಾನು ಹೇಳ್ತಾರೆ. ಆಡಿಸ್ಬೇಕು ಸಣ್ಣ ಮಕ್ಕಳಲ್ಲಿ ಮನ ಮನರಂಜನೆ ಆಟ ಆಟಗಳನ್ನ ಆಡಿಸ್ಬೇಕು. ಆವಾಗ ಅವರಿಗೆ ಮಕ್ಕಳಲ್ಲಿ ಸ್ಫೂರ್ತಿ ಬರುತ್ತೆ, ಎನ್ಕರೇಜೆಂಟ್ ಎನ್ಕರೇಜ್ಮೆಂಟ್ ಬರುತ್ತೆ. ಅವರು ಮಾ ಬೇರೆ ಆಟಗಳು ತೊಡಗಿಸ್ಕೊಳ್ಳೋದಕ್ಕೆ ಅವಕಾಶ ಆಗುತ್ತೆ. ಎಲ್ಲ ಮಾಡಿದಾಗ ಅವರಿಗೆ ಮಕ್ಕಳಿಗೆ ಉತ್ಸಾಹ ಬರುತ್ತೆ, ಜೊತೆಗೆ ಓದಿನ ಕಡೆಯೂ ಗಮನ ಬರುತ್ತೆ.
ಫಿಸಿಕಲಿ ಆಕ್ಟಿವ್ ಕೂಡ ಆಗ್ತಾರೆ, ಮೆಂಟಲಿನೂ ಅವರಿಗೆ ಕಾನ್ಸಂಟ್ರೇಷನಿಗೂ ಅದು ಹೆಲ್ಪ್ ಆಗುತ್ತೆ, ಓದ್ಬೇಕಂತನೂ ಕೂಡ ಇಲ್ಲ, ಆಲ್ರೌಂಡ್ ಡೆವಲಪ್ಮೆಂಟಿಗೆ ಹೆಲ್ಪ್ ಆಗುತ್ತೆ.
ಹೌದು. ಹೌದು. ಹೌದು ಹೌದು ಹೌದು. ಹೊರಗಡೆ ಮೈದಾನದಲ್ಲಿ ಆಡಿದಾಗ ಆ ಮಣ್ಣಿನ ಸೊಗಡು ನಮಗೆ ಬಂದಾಗ ಎಷ್ಟೋ ಆರೋಗ್ಯ ಉತ್ ಅಭಿವೃದ್ಧಿ ಆಗುತ್ತೆ.
ಅದಕ್ಕೆ ಆಗಿನ ಕಾಲದವ್ರು ಈಗಿನ ಕಾಲದವ್ರು ನಾವು ಕಂಪೇರ್ ಮಾಡಿ ನೋಡಿದಾಗ ಆಗಿನ ಕಾಲದಲ್ಲಿ ಎಲ್ಲರೂ ಆರೋಗ್ಯವಾಗಿದ್ರು.
ಹೌದು
ಈಗ ಆರೋಗ್ಯ ಅನ್ನೋದು ಈಗ ನಾವೇ ನೋಡ್ತೀವಿ ಹಾಸನದಲ್ಲಿ ಎಷ್ಟೊಂದೆಲ್ಲ ಆರೋಗ್ಯ ಸಮಸ್ಯೆಗಳು ಬರ್ತಾ ಇದೆ.
ಹೌದು ಹೌದು.
ಕೇವಲ ಹಾಸನ ಅಂತಲ್ಲ, ನಾವು ವಿಶ್ವದಾದ್ಯಂತ ನೋಡಕ್ ಹೋದ್ರೆ ವಯೋಮಿತಿಯ ಈಗ ಆರೋಗ್ಯ ಹದಗೆಡೋಕೆ ವಯೋಮಿತಿ ಅಂತ ನಾವು ಸೆಟ್ ಮಾಡೋದಕ್ಕೆ ಆಗೋದಿಲ್ಲ.
ಎಲ್ಲ ಕಡೆ ಇದೆ, ಎಲ್ಲ ಕಡೆ ಎಲ್ಲ ಕಡೆ. ಹೌದೌದು. ಆಗೋದೇ ಇಲ್ಲ ಈಗ.
ಎಲ್ಲ ವಯೋಮಿತಿಯವರೆಗೂ ಒಂದಲ್ಲ ಒಂದು ಕಾಯಿಲೆ ಇದ್ದೇ ಇರುತ್ತೆ.
ಇದ್ದೇ ಇದೆ ಇದೆ ಇದೆ.
ಸೊ ಎಲ್ಲ ನಾವು ಏನು ನಮ್ಮ ಒಂದು ಓಲ್ಡ್ ಟ್ರೆಡಿಷನ್ನ ಬಿಟ್ಟು ಈಗ ಜಾಸ್ತಿ ಮಾಡರ್ನೈಸೇಷನ್ ಆಗ್ತಾ ಆಗ್ತಾ ಹೋಗ್ತಾ ಇದ್ದಂಗೆ ಎಲ್ಲ ನಮಗೆ ಒಂಥರ ಫ್ರೀ ಗಿಫ್ಟ್ಸ್ ಅಂತಾರಲ್ಲ, ಆ ರೀತಿ ಎಲ್ಲ ಫ್ರೀ ಗಿಫ್ಟ್ಸ್ಗಳು ಬರ್ತಾ ಇರುತ್ತೆ.
ಹೌದೌದು.
ಸೊ ನಿಜವಾಗ್ಲೂ ಸರ್ ನಿಮ್ಮ ಜೊತೆ ಮಾತಾಡಿ ಖುಷಿ ಆಯಿತು. ಎಲ್ಲ ನಿಮ್ಮ ಒಂದು ಸಾಧನೆ ಬಗ್ಗೆ ತಿಳ್ಕೊಂಡ್ವಿ. ಆ್ಯಸ್ ಅ ಯೂತಿಗೆ ನನಗೂ ಕೂಡ ಸಾಕಷ್ಟು ವಿಚಾರಗಳನ್ನ ನೀವು ತಿಳಿಸ್ಕೊಟ್ರಿ, ಯಾವ ರೀತಿ ನಾವು ನಮ್ಮ ಕಾನ್ಸಂಟ್ರೇಷನನ್ನು ಡೆವಲಪ್ ಮಾಡಬೇಕು, ನಮ್ಮನ್ನು ಒಂದಕ್ಕೆ ಮಾತ್ರ ರೆಸ್ಟ್ರಿಕ್ಟ್ ಮಾಡಬಾರ್ದು ಅಂತ.
ಹೌದು, ಕರೆಕ್ಟ್.
ಡೆಫಿನೆಟ್ಲಿ ನಾವು ಹೇಳ್ತೀವಿ ಸಾಧನೆ ಇದು ಕೇವಲ ಮೂರು ಅಕ್ಷರದ ಒಂದು ಪದ, ಬಟ್ ಅದನ್ನ ನಾವು ಸಾಧಿಸ್ಬೇಕಾದ್ರೆ, ಆ ಸಾಧನೆಯನ್ನ ನಮ್ಮದಾಗಿಸ್ಬೇಕಂದ್ರೆ ಮೂರು ಬೆಟ್ಟಗಳಷ್ಟು ನಾವು ಅಷ್ಟು ಪರಿಶ್ರಮ ಪಡಬೇಕು, ತ್ಯಾಗ ಮಾಡಬೇಕು, ಜೊತೆಗೆ ನಮ್ಮ ಮೇಲೆ ಒಂದು ಭರವಸೆ ಇಟ್ಕೋಬೇಕು, ಒಂದು will power ಇಟ್ಕೋಬೇಕು.
ಪದ.
ಇದೆಲ್ಲವುದ್ರ ಕಲೆಕ್ಟಿವ್ ಫಾರ್ಮೇ ನಮಗೆ ಅದು ಸಕ್ಸಸ್ ಅನ್ನೋದು ನಮಗೆ ಸಿಗುತ್ತೆ. ನಿಜವಾಗ್ಲೂ ಸರ್ ಇನ್ ಮುಂದೆನೂ ಕೂಡ ನಿಮ್ಗೆ ಇನ್ನೂ ಸಾಕಷ್ಟು ಪ್ರಶಸ್ತಿಗಳು ಸಿಗ್ಲಿ.
Thank you.
ಒಬ್ರಿಗೂ ಕೂಡ ನೀವು ಇದೇ ರೀತಿ ಇನ್ಸ್ಪೈರ್ ಮಾಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ, ಇನ್ನಷ್ಟು ಬರಹ ಲೇಖನಗಳನ್ನ ಬರಿತಾ ಇರಿ, ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಳ್ಳಿ. ಎಲ್ಲ ಯಾರಿಗೆಲ್ಲ ಅವಶ್ಯಕತೆ ಇದೆಯೋ ಅವರಿಗೆ ನೀವು ಸದಾ ನೆರವನ್ನ ನೀಡಿ ಅಂತ ಹೇಳ್ತೀನಿ. ಮತ್ತೊಮ್ಮೆ ಇಡೀ ಹಾಸನ ಜನತೆಯ ಪರವಾಗಿ ನಿಮಗೆ ಮತ್ತೊಮ್ಮೆ ಅಭಿನಂದನೆಗಳು.
ನಮಸ್ತೆ ನಮಸ್ತೆ.
ನಿಮ್ಮ ಒಂದು ಅಮೂಲ್ಯವಾದ ಸಮಯನ ನಮ್ಮೊಟ್ಟಿಗೆ ಕಳೆದಿದ್ದಕ್ಕೆ thank you so much sir.
ನಾನು ಕೂಡ ನಿಮಗೆ ವಂದನೆಗಳನ್ನು ಸಲ್ಲಿಸ್ತೀನಿ. ಹಾಸನ್ ನ್ಯೂಸ್ ನನಗೆ ಈ ಒಂದು ಅವಕಾಶ ಮಾಡಿಕೊಟ್ರಿ. ನನಗೆ ಒಂದು ಅವಕಾಶ ಮಾಡಿಕೊಟ್ಟದಕ್ಕೆ ಹಾಸನ್ ನ್ಯೂಸ್ ಎಲ್ಲ ಸಿಬ್ಬಂದಿ ವರ್ಗದವರು ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಹಾಸನ ಜನತೆಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ.
Thank you so much sir.
Thank you.